ಏನೇ ಮಾಡ್ತಾ ಇದೀಯಾ?
ಎಣ್ಣೆ ಹಾಕಿ ಸ್ವಲ್ಪ ಉರಿರಿ
ಹ್ಞೂ ಹ್ಞೂ ಏನು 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 ಏನು?
ಉರಿರಿ
ಉಲುಲಿ, ಈರುಳ್ಳಿ.
ಈರುಳ್ಳಿ ಈರುಳ್ಳಿ ಮತ್ತೆ ಎಣ್ಣೆ ಕೂತೀನಿ.
ಹ್ಞೂ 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 ಹ್ಞೂ
ಫಸ್ಟು ಸಾಸು ಚಿತ್ರಾನ್ನ ಹಾಕಿ, ಸಾಸ್ ಹಾಕಿ, ಆಮೇಲೆ ಕೊಗ್ಗೆ ಸೊಪ್ಪು, ಹಾಂ, ಆಮೇಲೆ ಬೇಯಿಸಿ
ಏನು ಚಿತ್ರಾನ್ನನ? ಹ್ಞೂ ಕರ್ಬೇವಿನ ಸೊಪ್ಪು. ಹ್ಞೂ ಹ್ಞೂ ಹ್ಞೂ
ಹಿಂಗೆ ಹಾಕಿ ಕೈಗೆ ಸೊಪ್ಪು,
ಹ್ಞೂ
ಈರುಳ್ಳಿ, ಹಾಂ, ಸಾಸು, ಹಾಂ, ಸಾಸು, ಆಮೇಲೆ ಸಾಸಿವೆ, ಆಮೇಲೆ
ಹ್ಞೂ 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 ಸಾಸು ಅಲ್ಲ ಅದು, ಸಾಸಿವೆ. ಹ್ಞೂ ಹ್ಞೂ
ಟೊಮೊಟೊ ಹಾಕಿ, ಹಾಂ, ಕೆಲ್ಗು ಸೊಪ್ಪು ಹಾಕಿ,
ಹ್ಞೂ ಕರ್ಬೇವಿನ ಸೊಪ್ಪು.
ಕೆಲ್ಗೆ ಸೊಪ್ಪು ಎಲ್ಲ ಹಾಕಿ, ಕೆಲ್ಗೆ ಸೊಪ್ಪು ಹ್ಞೂ ಅದು ಹಾಕಿ ಬೇಯಿಸಿ, ಟೊಮೊಟೊ ಹಾಕಿ ಆ ಬೇಯಿಸಿ ಕೊಡ್ತೀನಿ.
ಕರ್ಬೇವಿನ ಸೊಪ್ಪು ಹೇಳು. ಗಳಿಗೆ ಸೊಪ್ಪು. ಹ್ಞೂ ಹ್ಞೂ ಹೌದಾ?
ಹ್ಞೂ ಹ್ಞೂ ಎತ್ತಿದ್ದೀನಿ ನೋಡಿ.
ಏನು ಚಿತ್ರಾನ್ನನ? ಯಾರ್ಯಾರಿಗೆ ಮಾಡ್ಕೊಡ್ತೀಯಾ?
ಹಿಂಗಾತಲ್ಲ ಚಿತ್ತಳೆದು ಬೇಯಿಸಿ ಕೊಟ್ಟಿದ್ದು ನಿಮಗೆ.
ಹ್ಞೂ ಓಕೆ.
ಬೆಳ್ಳೆ ಮನೆ ಕೊಟ್ಟಿದ್ದೀನಿ. ಈಗ ಬಾಳಕತ್ತೀನಿ, ಬನ್ನಿ ಬೇಗ.
ಬೆಳಗ್ಗೆಗೆ ಇವಾಗ ಬಾಗ್ಲಕ್ಕೆ ಬಿಡ್ತೀಯಾ?
ನಿಮಗೆ ಮಾತಲ್ಲ ಮನೆ ಕೊಡ್ತೀನಿ ಈಗ. ಬೆಳಗ್ಗೆ ಬಂದ್ಬಿಡಿ ಬಾಳ್ತೀನಿ.
ಇವಾಗ ನೈಟ್ ಏನು ಊಟ ಮಾಡಲಿ ನಾನು?
ಆಯ್ತು ಮ್ಯಾಮ್, ಈಗ ಬಂದು ಏನು ಮಾಡ್ಕೊಳ್ಳಿ ಮ್ಯಾಮ್, ಏನು ಮಾಡ್ಕೊಳ್ಳಿ?
ಮ್ಯಾಮ್ ನನಗೆ ಬಿರಿಯಾನಿ ಬೇಕು.
ಬಿಲ್ಲೆಲ್ಲ ಮಾಡ್ಕೊತೀನಿ.
ಹ್ಞೂ ಓ, ಆಗೋಯ್ತಾ?
ಯಾಕೋತು ಈಗ ಬೆಳಿತೀನಿ.
ಇಷ್ಟು ಬೇಗ?
ಹಾಂ, ಈ ಇಲ್ಲಿ ಸಬ್ಬೆ ಸೊಪ್ಪು, ಉರಿರಿ, ಮೆಣಸಿಕಾಯಿ, ಹಾಂ, ಸಾಸಿವೆ, ಹಾಂ, ಗೆಡ್ಡೆ ಸೊಪ್ಪು, ಬೆಳ್ಳುಳ್ಳಿ,
ಹ್ಞೂ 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 ಹ್ಞೂ
ಇದು ಎಲೆ ಸೊಪ್ಪು, ಇಲ್ಲಿ ಹಾಕಿ ಇಷ್ಟದ
ಓಕೆ, ನೀವೇ ಮಾಡ್ಕೊಂಡು ತಿನ್ಕೊಳ್ಳಿ ಮೇಡಮ್.
ಇಲ್ಲ ಬೇಡ.
ಬೇಡ ಮೇಡಮ್ ನನಗೆ.
ಇಷ್ಟ ಆಗಿದ್ದಲ್ಲೇ ನೋಡಿ, ಇಷ್ಟು ಖಾಲಿ ಹಿಂಗೆ ಹಾಕೊಂಡೇ ತಿನ್ಬೇಕು ಅಂತಿದ್ದೆ. ನೀವು ತಿಂದು ನಿಮ್ಮ ಮಾಡೋಕೆ ಕಾಲುತ್ತೆ.
ಮೇಡಮ್ ನೀವು ಮಾಡ್ಕೊಂಡು ತಿನ್ನಿ, ನಾವು ಹೋಗಿ ಕಾಫಿ ಮಾಡ್ಕೊಂಡು ಕುಡಿತೀವಿ.
ಹ್ಞೂ
ಬಾಯ್.
ಬೇಡ ತಿನ್ನಿ.
ನೋಡಿ ಫ್ರೆಂಡ್ಸ್, Shamika ಬಿರಿಯಾನಿ ಮಾಡ್ಕೊಡ್ತಾಳಂತೆ, ಬನ್ನಿ.
ನಿಮ್ಮ ಮನೆ ಕೆಳಗೆ ಆಗ ಬಂದು ನಿಂತಿದ್ದೀನಿ.
ಹಾಂ,
ತಿಂಡಿ ಸ್ವಲ್ಪ ತಿನ್ನಿಲಿ ಬೇಗ ತೇಮತ್ತೊಂದೆಲ್ಲ ಆಗ ತಿನ್ಲಿಕ್ಕೆಲ್ಲ ತೇಬತ್ತುಲೇದಿ ಹಿಂಗೆ ಸಿಟ್ಟಲಾಕಿ ಕೊಳ್ಳಿದ್ದೀರಿ.
ಯಾರಿಗೆ ಅದು? ಯಾರಿಗೆ ಕೊಡ್ತಾ ಇದೀಯಾ? ಬೇಡ ನನಗೆ, ಬೇಡ
ಇಲ್ಲ ಪಬ್ಬಗಿಲ್ಲ, ಅಲ್ಲಿ ಸಿಟ್ಟಾಳ ಬಾತು ಎಲ್ಲ ಹಾಕಿದ್ದೀನಿ.
ಬೇಡ ಬೇಡ ಮೇಡಮ್.
ಏನಾಗಿಲ್ಲ ತಿನ್ನಿಲಿ.
ನೋ,
ಗೆಲ್ಗೆ ಸೊಪ್ಪು ಬಾತು ಹಾಕಿದ್ದೀನಿ, ತಿನ್ನಿ.
ಬೇಡ ಮೇಡಮ್,
ಏನುಗಳ ತಿನ್ನಿ ಅನ್ಸರ್.
ಬೇಡ ಮೇಡಮ್.
ಇದಾತಲ್ಲ ಟೊಮೊಟೊ, ಗೊಜ್ಜು, ಹುಳಿರಿ, ಮೆಣಸಿಕಾಯಿ.
ಹ್ಞೂ.